ಮಾಡ್ತಾ ಇರೋದು ಬಹಳ ಬಹಳ ಖುಷಿ ತಂದಿರುವಂತಹ ವಿಷಯ. ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೆ ಹುಟ್ಟು ಹಬ್ಬದ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ನಾವು ಶುರು ಮಾಡ್ತಾ ಇದೀವಿ. ಇಪ್ಪತ್ತೈದು ವರ್ಷ ಸಿನಿಮಾ ರಂಗದಲ್ಲಿ ಡೆಫಿನೆಟ್ಲಿ ಈಸಿ ಅಲ್ವೇ ಅಲ್ಲ. ಇದ್ರ ಬಗ್ಗೆ ಹೆಚ್ಚಾಗಿ ನಾನು ಮಾತಾಡೋಕ್ಕೆ ರೆಡಿ ಆಗಿದ್ದೀನಿ. ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋಕ್ಕೆ ಎಷ್ಟೋ ಕಲಾವಿದರು ಈ ಕಾರ್ಯಕ್ರಮಕ್ಕೆ ಈ ವೇದಿಕೆ ಮೇಲೆ ಬಂದು ಮಾತಾಡಕ್ಕೆ ಸಿದ್ಧವಾಗಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಬೆಳ್ಳಿ ಪರ್ವದ ಕಾರ್ಯಕ್ರಮದಲ್ಲಿ ನೀನಾಸಂ ಸತೀಶ್ ಸರ್ ಜೊತೆ ಈಗ ಮಾತಾಡ್ತಾ ಇದ್ದೀವಿ. ಕೆಲವೊಂದು ದರ್ಶನ್ ಸರ್ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ಅವ್ರ ಬಗ್ಗೆ ಹೇಳೋದು ಅಂತಂದ್ರೆ ಹೇಳ್ತಾನೆ ಹೋಗ್ತಾ ಇರ್ಬೇಕಾಗುತ್ತೆ.
ಹೌದು,
because ಅವ್ರ ಜರ್ನಿ ಇದೆಯಲ್ಲ ತುಂಬ ದೊಡ್ಡದು. ಇಪ್ಪತ್ತೈದು ವರ್ಷಗಳ ಜರ್ನಿ ಅಂದರೆ ತುಂಬ ನೋವುಗಳು, ಆ, ಏನಂತಾರೆ ನಲಿವಾಗ್ಬೋದು ಅಥವಾ ಆ, ಸಾಕಷ್ಟು ಕಷ್ಟಗಳನ್ನ ದಾಟ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ.
ಕಷ್ಟ ಸುಖ.
ಅದೇನು ಈಸಿ ಆಗಿರಲಿಲ್ಲ ಅವ್ರ ಜರ್ನಿ. ಬಟ್ ಆದರೆ ಅವರೆಲ್ಲೂ ಬಿಟ್ಕೊಡ್ಲಿಲ್ಲ ಅವ್ರ ಜರ್ನಿನ. ಎಷ್ಟೇ ಕಷ್ಟ ಆದ್ರೂ ಅವ್ರು ಸಿನಿಮಾ ಮಾಡೋದು ನಿಲ್ಲಿಸ್ಲಿಲ್ಲ. ಎಷ್ಟೇ ಶ್ರಮ ಬಂದಾಗ್ಲೂ ಅವ್ರು ಸಿನಿಮಾ ಮಾಡೋದು ನಿಲ್ಲಿಸ್ಲಿಲ್ಲ.
ಹೌದು
ಕೈ ಮುರ್ಕೊಂಡಾಗ್ಲೂ ರಪ್ಪ ಅಂತ ಎದ್ದು ಬಂದು ಮತ್ತೆ ಸಿನಿಮಾ ಮಾಡಿದ್ರು. ಇವಾಗಲೂ ಸಿನಿಮಾ ಮಾಡ್ತಾನೆ ಇದ್ದಾರೆ. ವರ್ಷ ಪೂರ್ತಿ ಅವ್ರ ಸಿನಿಮಾಗಳಿರುತ್ತೆ. ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡಬೇಕು ಅಂತ ಅವ್ರು ಆಸೆ ಪಡ್ತಾರೆ. ಹಂಗಾದ್ರೆ ಇಂಡಸ್ಟ್ರಿ ಬೆಳೆಯುತ್ತೆ ಹಾಗಾದಾಗ.
ಹೌದು
ಹಾಗಾಗಿ ಅವ್ರ ಕೊಡುಗೆ ಸಿಕ್ಕಾಪಟ್ಟೆ ಇದೆ. ಇವತ್ತು ಲಕ್ಷಾಂತರ ಜನ ಅವರಿಂದ ಊಟ ಮಾಡ್ತಾ ಇದ್ದಾರೆ.
ಹೌದು
ಅಂಡ್ ಬಹಳ ದೊಡ್ಡ ಆಲದ ಮರದ ಥರ ಅವರು.
ಹೌದು.
ಅವ್ರ ನೆರಳಲ್ಲಿ ತುಂಬ ಜನ ಬದುಕ್ತಾ ಇದ್ದಾರೆ. ಒಬ್ಬ ಲೈಟ್ ಬಾಯ್ ಆಗಿ ಬಂದು ಈಗ ಸಾವಿರಾರು ಜನ ಲೈಟ್ ಬಾಯ್ಗಳಿಗೆ ಊಟ ಹಾಕುವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತಂದ್ರೆ ಅದು ನಮಗೆಲ್ಲ ಪ್ರೌಡ್ ಮೂಮೆಂಟ್ ಅಂಡ್ ನಾವೆಲ್ಲ ಖುಷಿ ಪಡೋ ವಿಷಯ.
Okay sir, thank you so much.
Thank you.
ಸಾಕು.
ಅದು ಅದು ನಮ್ಮ ಶ್ರೀರಂಗಪಟ್ಟಣ ಅಂದ್ರೆ, ಅದು ನಮ್ಮ D boss fans ಅಂತಂದ್ರೆ. ಸೊ ಆ ನೋಡೋಣ ಈ ಕಡೆ ಎಲ್ಲರೂ ಆರಾಮಾಗಿದಾರ ಅಂತ. ಓ, ಹುಡುಗರು ಯಾಕೆ ನಿಂತಿದ್ದಾರೆ ಪಾಪ? ನಮ್ಮ ಹುಡುಗರು ಬನ್ನಿ ಕೂತ್ಕೊಳ್ಳಿ ಅಲ್ಲ. ಎಷ್ಟೊಂದು ಜನ ಅಲ್ಲೇ ನಿಂತಿದ್ದಾರೆ ಸೈಡಲ್ಲಿ. ಸೊ ಅಲ್ಲೂ ಜಾಗ ಇದೆ, ದಯವಿಟ್ಟು ಎಲ್ಲರೂ ಬಂದು ಕೂತ್ಕೊಳ್ಳಿ. ಯಾರು ಇವತ್ತು ಅಲ್ಲಿ ಮೇಲೆ ನಿಂತ್ಕೊಳ್ಳೋದು, ಇಲ್ಲಿ ಮೇಲೆ ನಿಂತ್ಕೊಳ್ಳೋದು ಇವೆಲ್ಲ ಏನೂ ಇಲ್ಲದೆ ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡೋಣ. ಏನಂತೀರಾ ಶ್ರೀರಂಗಪಟ್ಟಣ? ಸರಿನಾ? ಸರಿ.
ಬಾಸ್ ಇವತ್ತು ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮವನ್ನು ಹೊಂದಿಕೊಳ್ಳಲಾಗಿದೆ ಶ್ರೀರಂಗಪಟ್ಟಣದಲ್ಲಿ. ನೋಡಿ, ಕಟೇರ ನುಡಿ ಮಾಡಿ ಪ್ಯಾನ್ ಇಂಡಿಯಾ ಅಂತ ಇಲ್ಲ, ಕನ್ನಡದಲ್ಲೇ ಮಾಡಿ ಇನ್ನೂರು ಕೋಟಿ ಮಾಡಿ ರೈತರ ಪರವಾಗಿ ನಿಂತು ನಮ್ಮ ಕನ್ನಡವನ್ನು ಎತ್ತಿ ಮೆರೆದಿದ್ದಾರೆ. ನಮ್ಮ D boss birthday ಆಗಿದೆ ನಿನ್ನೆ. ದೇವರು ಆಶೀರ್ವಾದ ಕೊಟ್ಟು ಅವ್ರಿಗೆ ನೂರು ಕಾಲ ಇರಲಿ ಅಂತ ಆಶೀರ್ವಾದ ಮಾಡ್ತೀವಿ.
ಓಕೆ, ಜೈ D boss. ಇವಾಗ ಹೇಳಿ.
ಜೈ D boss!
Thank you so much. ಅದ್ಭುತವಾಗಿತ್ತು. ಈ ಹಾಡನ್ನ ಎಷ್ಟು ಕೇಳಿದ್ರು ಕೇಳ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ. ಸೊ.
ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರಸುಂದರೀಂ.
ಸ್ವಾಗತವನ್ನ ಕೋರ್ತಾ ಇದೀವಿ. ಸೊ ಈ ಒಂದು ಇಪ್ಪತ್ತೈದು ವರ್ಷದ ಜರ್ನಿ ಬಗ್ಗೆ ಮಾತಾಡಕ್ಕೆ, ಬಹುಶಃ ಬಹಳ ಚಿಕ್ಕವಳು ಅನ್ಸುತ್ತೆ ಅವರ ಸಾಧನೆ ಬಗ್ಗೆ ಮಾತಾಡಕ್ಕೆ. ಒಂದಲ್ಲ ಎರಡಲ್ಲ. ಕೊನೆಗೆ ನಮ್ಮ ಅಭಿಷೇಕ್ ಅವ್ರಿಗೂ ಪ್ರೀತಿಯ ಸ್ವಾಗತ. ಜೊತೆಗೆ ನಮ್ಮ ಧನ್ವೀರ್ ಅವರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂಡ್ ನಮ್ಮ ಸತೀಶ್ ನೀನಾಸಂ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದೀವಿ. ಈ ನಮ್ಮ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗಕ್ಕೆ ಮುಖ್ಯ ಕಾರಣ ನಮ್ಮೆಲ್ಲರ ಪ್ರೀತಿಯ ಸಚ್ಚಿದಾನಂದ ಅವರು. ಅವ್ರಿಗೆ ನಾವು ಹೃತ್ಪೂರ್ವಕವಾಗಿ thanks ಅನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ
ಮೇಡಮ್, ಅಂದರೆ ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ ಇವಾಗ ಇಪ್ಪತ್ತ್ಮೂರನೇ ತಾರೀಕು ಇವ್ರದ್ದು ರಿಲೀಸ್ ಆಗ್ತಾದೆ. ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ ನೋಡಿ ಸಪೋರ್ಟ್ ಮಾಡಿ, ನಮ್ಮ ಕನ್ನಡದವರು ಬೆಳಿಬೇಕು. ಈಗ ಅನುಷಾ ರೈ ಅವ್ರ ಜೊತೆ ನಾವು ಮಾತಾಡೋಣಂತೆ. ಮೇಡಮ್ ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ಓ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ.
ಮೇಡಮ್, ಈ ಒಂದು ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮ ನಡೀತಾ ಇದೆ ದರ್ಶನ್ ಸರ್ದು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಅಂದರೆ ಒಬ್ಬರು ಕನ್ನಡದಲ್ಲಿ ಈ ಲೆವೆಲ್ಗೆ ಬೆಳೆದಿರೋದು, ಅದು ಇಪ್ಪತ್ತೈದನೇ ವರ್ಷ, ಇಪ್ಪತ್ತೈದು ವರ್ಷ ಸತತವಾಗಿ ಸಿನಿಮಾದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ತುಂಬಾ ಶ್ರಮ ಅಂತ ನಾವು
ಅಷ್ಟು ಈಸಿ ಅಲ್ಲ ಇಪ್ಪತ್ತೈದು ವರ್ಷನ ಕಂಪ್ಲೀಟ್ ಮಾಡೋದು. ಅದು ಇವತ್ತಿಗೂ ಬಂದ್ ಇಂಡಸ್ಟ್ರಿಗೆ ಎಂಟರ್ ಆದಾಗಿಂದ ಇಪ್ಪತ್ತೈದು ವರ್ಷ ಆಗೋವರೆಗೂ ಆ ಒಂದು ಲೆವೆಲ್ ಮೇಂಟೈನ್ ಮಾಡೋದಿದೆಯಲ್ಲ, ಅಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡೋದಿದೆಯಲ್ಲ, ಅದು ಎಲ್ರ ಕೈನಲ್ಲೂ ಆಗಲ್ಲ.
ಹೌದು
ಆ ಕಲಾ ಸರಸ್ವತಿ ಅನ್ನೋದು ಎಲ್ರಿಗೂ ಒಲಿಯಲ್ಲ. ಎಷ್ಟೇ ಎಷ್ಟೇ ಚೆನ್ನಾಗಿರ್ಬೋದು ಅಥವಾ ಎಷ್ಟೇ ಟ್ಯಾಲೆಂಟ್ ಇರ್ಬೋದು, ಎಷ್ಟೇ ದುಡ್ಡಿರ್ಬೋದು, ಅದು ಕೆಲವೊಬ್ರಿಗೆ ಮಾತ್ರ.
ಹೌದು
ಆ ಒಂದು ಒನ್ ಇನ್ ಮಿಲಿಯನ್ ಅಂತಾರಲ್ಲ, ಕೋಟಿಗೊಬ್ರು ಅಂತಾರೆ, ಕೋಟಿಗೊಬ್ರು ಅಲ್ಲ ಬಿಡಿ, ಅದಕ್ಕಿಂತ ಜಾಸ್ತಿ ಇವರು.
ಹಾಂ
ಸೊ ಆ ಒಂದು ಸ್ಟೇಜಲ್ಲಿ ಇರೋದು ನಮ್ಮ ದರ್ಶನ್ ಸರ್.
ಹೌದು.
ನಾನು ಅವರ ಬಿಗ್ಗೆಸ್ಟ್ ಫ್ಯಾನ್. ಸೊ ಅವರ ಅಭಿಮಾನಿ ಆಗಿರೋದು ನನಗೆ ಪ್ರೌಡ್ ಅಂತಾನೆ ಹೇಳ್ಬೋದು. ನಾನು ತುಂಬ ಹೆಮ್ಮೆ ಪಡ್ತೀನಿ ನಾನು ದರ್ಶನ್ ಸರ್ ಅಭಿಮಾನಿ ಅಂತ. ನಾನು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ನನಗೊಂದು ಸಣ್ಣ ಆಸೆ ಇತ್ತು ದರ್ಶನ್ ಸರ್ನ ನೋಡಬೇಕು ಅಂತ. Because ಅವ್ರಂದ್ರೆ ನನಗೆ ಸಿನ್ಸ್ ಚೈಲ್ಡ್ಹುಡ್ ಇಂದ ನನ್ಗೆ ಅವ್ರು ತುಂಬಾ ಇಷ್ಟ. ಸೊ ಇವತ್ತು ನಾನು ಇಂಡಸ್ಟ್ರಿಲಿ ಇದ್ದೀನಿ, ಅವ್ರನ್ನ ಇವತ್ತು ಇಪ್ಪತ್ತೈದು ವರ್ಷ ಸೆಲೆಬ್ರೇಷನ್ ಅಲ್ಲಿ ನಾನು ಭಾಗಿಯಾಗಿದ್ದೀನಿ, ಡಾ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ ಇಡೀ ಕರ್ನಾಟಕದ ಮುಂದೆ ಅಂತ ಅನ್ನೋದು ತುಂಬಾ ಖುಷಿ ಇದೆ ನನಗೆ.
Okay madam, thank you so much.
Thank you so much.
ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮಕ್ಕೆ ತನ್ವೀರ್ ಅವರು ಮತ್ತು ಹಲವಾರು ಚಿತ್ರನಟರು, ಅಂದರೆ ಕಾರ್ಯಕ್ರಮದ ಕಾಮಿಡಿ ಆ್ಯಕ್ಟರ್ಸ್ ಅದರ ಕೆ ಆರ್ ಪೇಟೆ ಶಿವರಾಜ್ ಅವರು ಮತ್ತು ನಮ್ಮ ರಾಜಯೋಗ ಚಲನಚಿತ್ರದ ಧರ್ಮಣ್ಣವರು ಎಲ್ಲರೂ ಕೂಡ ಸುಮಾರು ಜನ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ಆ್ಯಕ್ಟರ್ಗಳು, ಅಂದರೆ ಚಲನಚಿತ್ರ ನಟರು ನಟಿಯರು ಎಲ್ಲರೂ ಕೂಡ ಭಾಗವಹಿಸಿದಂಥ ಈ ಕಾರ್ಯಕ್ರಮ. ತರುಣ್ ಸುಧೀರ್ ಅವರು ಕೂಡ ಎಲ್ಲರನ್ನೂ ಭೇಟಿ ಮಾಡಿದಂಥ ಆ ಕ್ಷಣ ನಮ್ಮ ಹಾಂ ಹೊಡೆಯ ಡೈಲಾಗ್ ಹೊಡೆಯ. ಮೈಕ್ ಹಿಡ್ಕೊಂಡು ಮಾಡ್ಯಾ, ಮೈಕ್ ಮೈಕ್ ಹಿಡ್ಕೊಂಡು ಮಾತಾಡಯ್ಯ.
ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ?
ಅದನ್ನೇ ಒಂಚೂರು ಎತ್ತರ. ಅಜ್ಜಿ.
ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆ ಇವತ್ತು ಈಗ ಅಂತರಪಟ ಖ್ಯಾತಿಯ ಆರಾಧನಾ ಮೇಡಮ್ ಅವರಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ಓ ಚೆನ್ನಾಗಿದ್ದೀವಿ. ನಮಗೆ ಇನ್ಸ್ಟಾಗ್ರಾಮಲ್ಲಿ ಇವರು ಫಾ ನಾವು ಫಾಲೋಯರ್ಸ್ ಅವ್ರಿಗೆ. ಓಕೆ, ನಮ್ಮ ಅಂದರೆ ಗಾಳಿ ಆಂಜನೇಯ ದೇವಸ್ಥಾನ ವಿಡಿಯೋ ಮಾಡ್ಬೇಕಾದ್ರೆ ಸಿಕ್ಕಿದ್ರು, ಅದು ಖುಷಿ ಆಯಿತು. ಇವಾಗ ಮತ್ತೆ ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿದ್ದಾರೆ. ಮೇಡಮ್, ಈ ಒಂದು ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಪರ್ವ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ?
ಮೊದಲನೇದಾಗಿ ತುಂಬ ಖುಷಿ ಆಗ್ತಿದೆ.
ಹೌದು
ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ತಿರೋದು ನನ್ನ ಅದೃಷ್ಟನೇ ಅಂತ ಹೇಳ್ಬೋದು. ಟು ಬಿ ಫ್ರ್ಯಾಂಕ್, ನಾವು ದರ್ಶನ್ ಸರ್ನ, ಡಿ ಬಾಸ್ನ ಚಿಕ್ಕ ವಯಸ್ಸಿಂದ ಓದ್ತಾ ಆಡ್ತಾ ನೋಡ್ಕೊಂಡು ಬೆಳೆದಿರ್ತೀವಿ.
ಹೌದು ಹೌದು
ಇವತ್ತು ಅವರು ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಬೆಳ್ಳಿ ಪರ್ವ ಅಂದರೆ ಬೆಳ್ಳಿ ಮಹೋತ್ಸವ ಅಂತಲೇ ಅನ್ಬೋದು.
ಹೌದು
ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದ ಇಂಡಸ್ಟ್ರಿಯಲ್ಲಿ ತುಂಬ ಖುಷಿ ಆಗ್ತಿದೆ. ಆ, ಆ ದೇವರು ದರ್ಶನ್ ಸರ್ಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ, ಆರೋಗ್ಯವಾಗಿರಲಿ.
Okay madam, thank you.
And ಇವತ್ತು ದರ್ಶನ್ ಸರ್ ಅವರ ದರ್ಶನ್ ಸರ್ ಅವರ ಇಪ್ಪತ್ತೈದನೇ ಇಪ್ಪತ್ತೈದನೇ ವರ್ಷ ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾನು ಪಾಲ್ಗೊಳ್ತಿರೋದು ನನ್ನ ಅದೃಷ್ಟ, ಪುಣ್ಯ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ನಾನು ಇದರಲ್ಲಿ ಪರ್ಫಾರ್ಮ್ ಕೂಡ ಮಾಡಿದ್ದೀನಿ. ಒಂದು ದರ್ಶನ್ ಸರ್ ಅವರ ಮೂರು ಸಾಂಗಿಗೆ, ಫ್ಯೂಷನ್ ಸಾಂಗಿಗೆ ಪರ್ಫಾರ್ಮ್ ಮಾಡಿದ್ದೀನಿ. ಎಸ್, ತುಂಬ ಖುಷಿ ಆಗ್ತಿದೆ. And all the best you Darshan sir, D boss, we love you D boss.
Okay, thank you. ಸ್ನೇಹಿತರೆ, ಈಗ ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ ಜೊತೆ ಸೋನುಗೌಡ ಅವರಿದ್ದಾರೆ. ಸೊ ಮೇಡಮ್, ಈಗ ಇಪ್ಪತ್ತೈದನೇ ವರ್ಷದ D Boss ಈ ಬೆಳ್ಳಿ ಪರ್ವಕ್ಕೆ ಬಂದಿದ್ದಾರೆ. ಮೇಡಮ್, ಈ ಕಾರ್ಯಕ್ರಮ ನೋಡೋದು ನಿಮ್ಗೆ ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತದೆ. ಆ್ಯಂಡ್ ಯಾವುದೇ ನಟ ಬಯಸುವಂಥ ಕಾರ್ಯಕ್ರಮ ಇದು.
ಹೌದು
ಆ್ಯಂಡ್ ಎಲ್ಲೂ ಅವ್ರು ಮಾಡ್ಕೋತಾ ಇಲ್ವಲ್ಲ, ಸೊ ಎಲ್ಲ ಅವ್ರ ಫ್ಯಾನ್ಸ್ ಮಾಡ್ತಾ ಇರೋದು.
ಹೌದು
ಸೊ ಈ ಥರ ಒಂದು ಫ್ಯಾನ್ಸ್ ಪಡೆಯೋದಕ್ಕೆ ಅವರು ಪುಣ್ಯ, ಆ, ದರ್ಶನ್ ಸರ್ ಪುಣ್ಯ ಅಂತಲೇ ಹೇಳ್ಬೋದು.
ಹೌದು
So there is one thing, ನಾವು ಪ್ರೀತಿ ಮತ್ತು ಈ ಫೇಮ್ನ ನಾವು ಯಾವತ್ತೂ ದುಡ್ಡಿಂದ ಪಡ್ಕೊಳ್ಳೋದಕ್ಕಾಗಲ್ಲ, ಅದೆಲ್ಲ ಪ್ರೀತಿಯಿಂದನೇ ಪಡ್ಕೊಳ್ಳೋದಕ್ಕಾಗೋದು.
ಹೌದು, ಅಭಿಮಾನಿಗಳ ಪ್ರೀತಿ.
ಆ, ಅಭಿಮಾನಿಗಳ ಪ್ರೀತಿ, ಅಪಾರವಾದ ಪ್ರೀತಿ ಅದು ದರ್ಶನ್ ಸರ್ಗೆ ಸಿಕ್ಕಿದೆ.
ಹೌದು ಹೌದು
ಸೊ ಅವರ ಒಂದು ಟ್ವೆಂಟಿ ಫಿಫ್ತ್ ಇಯರ್ನಲ್ಲಿ ನಾವು ಈ ಥರ ಡಾನ್ಸ್ ಮಾಡ್ತಾ ಇರೋದು ಇದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. And have always looked for his films. ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ನನಗೂ ತುಂಬ ಆಸೆ ಅವ್ರ ಜೊತೆ ವರ್ಕ್ ಮಾಡಬೇಕು ಅಂತ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಹೇಗಾಗುತ್ತೆ ಅಂತ. Yes, thank you.
Okay madam, thank you.
ಹ್ಞೂ.
Sachin ಕೇವಲ ಈ ಕಾರ್ಯಕ್ರಮ ಸಾಮಾಜಿಕವಾಗಿ ಕಲೆಯ ಮಧ್ಯದಲ್ಲಿ ನಡೀತಕ್ಕಂಥದ್ದು, ಮೆರುಗು ಬರುತ್ತೆ, ಶಕ್ತಿ ಬರುತ್ತೆ ಅಂತ ತಿಳಿದು ನಮ್ಮೆಲ್ಲ ಸ್ವಾಮಿಗಳನ್ನ ಕರೆತರುವ ಕೆಲಸವನ್ನ ಸಚಿ ಮಾಡಿದ್ದಾನೆ. ಇದೊಂದು ವಿಶೇಷವಾದ ಕಾರ್ಯಕ್ರಮ. ಬದುಕು ಮಂಗಳಕರವಾಗಿರಬೇಕು ಅಂತಂದ್ರೆ, ನಮ್ಮೆಲ್ಲರ ಬದುಕು ಮಂಗಳಕರವಾಗಿರಬೇಕು ಅಂದ್ರೆ, ಸದಾಕಾಲದಲ್ಲಿ ಕೂಡ ಆನಂದವಾಗಿರಬೇಕು ಅಂದ್ರೆ, ಸಂತೋಷವಾಗಿರಬೇಕು ಅಂದ್ರೆ, ನಮ್ಮ ಬದುಕಿಗೆ ಕಲೆ ತುಂಬ. ಸಂಗೀತ ಒಂದು ಕಲೆ, ಸಾಹಿತ್ಯ ಒಂದು ಕಲೆ, ಅಂಗಾಂಗ ಭಾವರೂಪಣದ ಕಲೆ. ಪ್ರಮುಖವಾಗಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಮತ್ತು ನಮ್ಮ ಅಂಬರೀಷ್ ಅಣ್ಣವರು. ಇವರ ಜೊತೆ ಜೊತೆಯಲ್ಲಿ, ಈ ತ್ರಿಮೂರ್ತಿಗಳ ಜೊತೆಯಲ್ಲಿ ತನ್ನ ಬದುಕನ್ನು ಕಟ್ಟಿ ಕಲೆಗೆ ಮತ್ತಷ್ಟು ಮೆರುಗನ್ನು ತಂದುಕೊಟ್ಟಂಥವರು ತೂಗುದೀಪ್ ಶ್ರೀನಿವಾಸರವರು. ಅಂತಹ ತೂಗುದೀಪ್ ಶ್ರೀನಿವಾಸರವರ ಸುಪುತ್ರನಾಗಿ ತಂದೆಯನ್ನು ಕೂಡ ಮೀರಿಸಿದಂಥ ಎತ್ತರಕ್ಕೆ ಹೋದಂತಹವರು ನಮ್ಮ ದರ್ಶನ್ ತೂಗುದೀಪ್ ಶ್ರೀನಿವಾಸರವರು.
ಸ್ನೇಹಿತರೆ ನಮಸ್ಕಾರ. ಈ ಒಂದು D boss D twenty five ಅಂದರೆ ಇಪ್ಪತ್ತೈದನೇ ವರ್ಷದ dboss ಅವರ ಈ ಒಂದು ಕಾರ್ಯಕ್ರಮದಲ್ಲಿ ನಟಿ ಸಾನಿಯಾ ಅಯ್ಯರ್ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಮೊದಲನೇದಾಗಿ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ. ಆ, ನಿಮ್ಮ ಯೂಟ್ಯೂಬ್ ಪೇಜ್ ವೀಕ್ಷಕರಿಗೂ ಕೂಡ ನಮಸ್ಕಾರ. ನಾನು ಅದ್ಭುತವಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ಮತ್ತು ನಿಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಮತ್ತು dboss ಬಗ್ಗೆ ನೀವೇನಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀರಾ?
dboss ಬಗ್ಗೆ ಏನು ಹೇಳೋದು, ಅವ್ರ ಬಗ್ಗೆ ಆ, ಪದಗಳೇ ಸಾಲದು.
ಹೌದು.
ಪ್ರಾಬಬ್ಲಿ ನಾನು ಪರ್ಫಾರ್ಮ್ ಮಾಡ್ತಿರೋಂಥ ಹಾಡುಗಳಲ್ಲಿ ಅವ್ರನ್ನ ಅದ್ಭುತವಾಗಿ ವರ್ಣಿಸಿದ್ದಾರೆ, ಹೊಗಳಿದ್ದಾರೆ. So I am very excited ಇವತ್ತಿಗೆ ಪರ್ಫಾರ್ಮ್ ಮಾಡೋಕ್ಕೆ. ಆ್ಯಂಡ್ ಅಷ್ಟು ಸಾವಿರ ಜನ ಮುಂದೆ ಶ್ರೀರಂಗಪಟ್ಟಣದಲ್ಲಿ ಪರ್ಫಾರ್ಮ್ ಮಾಡ್ತಾ ಇರೋದು ಬಹಳಷ್ಟು ದಿನಗಳು ಕಳೆದು, ಸೊ ತುಂಬ ಖುಷಿ ಆಗ್ತಿದೆ. I am looking forward to it.
Okay madam, ನಿಮ್ಮ ಒಂದು ಗೌರಿ ಸಿನಿಮಾ ಯಾವಾಗ ರಿಲೀಸ್ ಆಗ್ತಾಯಿದೆ?
ನನ್ನ ಗೌರಿ ಸಿನಿಮಾ ಇನ್ನೇನು ಎರಡು ತಿಂಗಳಲ್ಲಿ ರಿಲೀಸ್ ಆಗತ್ತೆ. ಇವಾಗ ಸದ್ಯಕ್ಕೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ, ಪೋಸ್ಟ್ ಎಡಿಟಿಂಗ್ ನಡೀತಾ ಇದೆ. ಸೊ ಅದೆಲ್ಲ ಮುಗಿದ್ಮೇಲೆ ಆದಷ್ಟು ಬೇಗ ಆ, ಒಂದು ಡೇಟ್ನ ಅನೌನ್ಸ್ ಕೂಡ ಮಾಡ್ತೀವಿ.
ಓಕೆ, ಆಲ್ the best, ನಿಮಗೆ ಒಳ್ಳೆಯದಾಗಲಿ. ಮತ್ತು ಈ ಗೌರಿ ಸಿನಿಮಾನ ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ ನೋಡಿ, ಮೇಡಮ್ಗೆ ಸಾನಿಯಾ ಅಯ್ಯರ್ ಅವರಿಗೆ ಸಪೋರ್ಟ್ ಮಾಡಿ. Thank you.
Thank you, thank you.
ಧನ್ಯವಾದಗಳು. ಬಹಳ ಖುಷಿ ಅನ್ಸುತ್ತೆ ಇವತ್ತು ನಿಮ್ಮಿಂದಲೇ ನಾವು. ಸೊ ಹೀಗಾಗಿ ಎಲ್ಲೆಡೆ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ದರ್ಶನ್ ಸರ್ ಅವ್ರದ್ದು ಅದನ್ನ ಎಲ್ಲೆಡೆ ಮುಟ್ಟಿಸ್ತೀರಲ್ಲ, ಸೊ ನಿಮಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಿಮಗೆ ತುಂಬಾ ಹೃದಯದ ಧನ್ಯವಾದಗಳನ್ನ.
ಹಾಗೆಯೇ SnehaJeevi Manjegowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವರು ತುಂಬ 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 ಒಳ್ಳೆ ವಿಡಿಯೋಸ್ಗಳನ್ನು ಕೊಡ್ತಾರೆ ಆ್ಯಂಡ್ ಜನರಿಗೆ ಅವೇರ್ನೆಸ್ ಮೂಡಿಸ್ತಾರೆ ಆ್ಯಂಡ್ ಒಳ್ಳೊಳ್ಳೆ ವಿಷಯಗಳನ್ನ ನಿಮಗೆ ತಲುಪಿಸ್ತಾರೆ. ಸೊ ಮಿಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. You will be very happy. Thank you.
Thank you.
<laughs>